ರಾತ್ರಿ ಮಲ್ಕೊಂಡು ಆರಾಮಾಗಿ ಹೋಗ್ಬೋದು. ಬೆಳಗ್ಗೆ ಎದ್ದು ನೋಡಲಿಕ್ಕೆ, ಪ್ಲೇಸಸ್ ಎಲ್ಲ ನೋಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಹೋಗೋದು. ಇದು ಸ್ವಲ್ಪ ಘಾಟ್ ಸೆಕ್ಷನು, ಮಳೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಇವತ್ತು ಸ್ಲೀಪರಲ್ಲಿ ಹೋಗ್ತಾ ಇದ್ದೀವಿ.
ಸ್ಲೀಪರ್ ಅಂದರೆ ಕಂಫರ್ಟು ಮತ್ತು ಸೇಫ್ಟಿನೂ ಇರುತ್ತೆ ನಮಗೆ. ಅಂದರೆ ನಮಗೆ ಸೀಟು ಆಲ್ರೆಡಿ ರಿಜಿಸ್ಟರ್ ಆಗಿರುತ್ತೆ. ನಮ್ಗೆ ರಿಕ್ವೈರ್ಮೆಂಟ್ ಯಾವ ಥರ ಇರುತ್ತೋ ಆ ಕಂಫರ್ಟ್ ಇರುತ್ತೆ.
ಹೀಗೆ ರಾತ್ರಿ ಪ್ರಯಾಣ ಆರಾಮದಾಯಕವಾಗಿಯೂ ವೇಗವಾಗಿಯೂ ಇರಬೇಕೆಂಬ ಉದ್ದೇಶದಿಂದ ಜನ ತಮ್ಮ ಪ್ರಯಾಣಕ್ಕೆ ಆಯ್ಕೆ ಮಾಡಿಕೊಳ್ಳುವುದು ಸ್ಲೀಪರ್ ಬಸ್ಗಳನ್ನು. ಆದರೆ ಅಕ್ಟೋಬರ್ 14ರಂದು rajasthan ದ ಜೈಸಲ್ಮೇರ್ನಿಂದ ಜೋಧಪುರಕ್ಕೆ ಹೊರಟಿದ್ದ ಖಾಸಗಿ ಎಸಿ ಸ್ಲೀಪರ್ ಬಸ್ಗೆ ಬೆಂಕಿ ಹತ್ತಿಕೊಂಡಿತು. 20ಕ್ಕೂ ಹೆಚ್ಚು ಮಂದಿ ಸುಟ್ಟು ಕರಕಲಾದರು. ಅಕ್ಟೋಬರ್ 24ರಂದು ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿದ್ದ ಖಾಸಗಿ ಸ್ಲೀಪರ್ ಬಸ್ ಕರ್ನೂಲ್ ಬಳಿ ಅಪಘಾತಕ್ಕೀಡಾಯಿತು. 19 ಪ್ರಯಾಣಿಕರು ಸಜೀವ ದಹನವಾದರು. ಅಕ್ಟೋಬರ್ 28ರಂದು rajasthan ದ ಜೈಪುರ ಜಿಲ್ಲೆಯಲ್ಲಿ ಉತ್ತರ ಪ್ರದೇಶದ ಕಾರ್ಮಿಕರು ಸ್ಲೀಪರ್ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದರು. ಬಸ್ನ ಮೇಲ್ಭಾಗದಲ್ಲಿದ್ದ ಲಗೇಜ್ಗೆ ವಿದ್ಯುತ್ ತಂತಿ ಸ್ಪರ್ಶಿಸಿದಾಗ ಬಸ್ ಹೊತ್ತಿ ಉರಿಯಿತು. ಇಬ್ಬರು ಕಾರ್ಮಿಕರು ಸಾವಿಗೀಡಾದರು. ಈ ಎಲ್ಲ ಘಟನೆಗಳನ್ನು ಗಮನಿಸಿದಾಗ ಖಾಸಗಿ ಸ್ಲೀಪರ್ ಬಸ್ಗಳಲ್ಲಿ ಪ್ರಯಾಣಿಸುವುದು ಎಷ್ಟು ಸುರಕ್ಷಿತ ಎನ್ನುವ ಪ್ರಶ್ನೆ ಮೂಡುತ್ತದೆ. ನಿಮಗೆಲ್ಲ ಗೊತ್ತಿರುವಂತೆ ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿ ಬಸ್ ದುರಂತ ಆದ ನಂತರ ಈ ಖಾಸಗಿ ಸ್ಲೀಪರ್ ಬಸ್ಗಳಲ್ಲಿ ದೂರ ಪ್ರಯಾಣ ಮಾಡೋದು ಎಷ್ಟು ಸುರಕ್ಷಿತ ಅನ್ನೋ ಪ್ರಶ್ನೆಗಳು ಕೇಳಿ ಬರ್ತಾ ಇವೆ. ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ಯಾವೆಲ್ಲ ಕ್ರಮಗಳನ್ನು ಸರ್ಕಾರ ಕೈಗೊಂಡಿದೆ, ಅದೇ ರೀತಿ ಇಂತಹ ಖಾಸಗಿ ಸ್ಲೀಪರ್ ಬಸ್ಗಳಲ್ಲಿ ಪ್ರಯಾಣಿಸುವಾಗ ಯಾವೆಲ್ಲ ಸುರಕ್ಷಿತ ಅಂಶಗಳಿರಬೇಕು ಮತ್ತು ಯಾವೆಲ್ಲ ಅಂಶಗಳನ್ನು ಅದನ್ನು ಯಾವ ರೀತಿ ನಾವು ಬಳಸಿಕೊಳ್ಳಬೇಕು ಅನ್ನೋದನ್ನು ಈ ಸ್ಟೋರಿಯಲ್ಲಿ ನಿಮಗೆ ಹೇಳ್ತೀನಿ. ಈ ಅವಘಡಗಳಿಗೆಲ್ಲ ಕಾರಣವೇನು ಅನ್ನೋದನ್ನು ತಿಳಿಯುವ ಮುನ್ನ ರಾತ್ರಿ ವೇಳೆ ಇಂತಹ ಸ್ಲೀಪರ್ ಬಸ್ಗಳಲ್ಲಿ ಪ್ರಯಾಣಿಸುವಾಗ ನೀವು ಯಾವೆಲ್ಲ ಅಂಶಗಳನ್ನು ಗಮನಿಸಬೇಕು ಅನ್ನೋದನ್ನು ನೋಡೋಣ. ನಾನೀಗ ಒಂದು ಖಾಸಗಿ ನಾನ್ ಸ್ಲೀಪರ್ ಬಸ್ ಎದುರಿದ್ದೇನೆ. ಈ ಬಸ್ನಲ್ಲಿ ಯಾವೆಲ್ಲ ಸುರಕ್ಷಿತ ಅಂಶಗಳನ್ನು ಇಟ್ಕೊಂಡಿದ್ದಾರೆ, ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಇದು ಲ್ಯಾಮಿನೇಟೆಡ್ ಸೇಫ್ಟಿ ಗ್ಲಾಸ್. ಅಂದರೆ ಇದು ಎದುರುಗಡೆಯಿಂದ ಯಾವುದೇ ಎಷ್ಟೇ ಭಾರ ಬಿದ್ದರೂ ಇದು ಮುರಿದು ಹೋಗಲ್ಲ. ಅಂದರೆ ಆ ಒಂದು ಕಲ್ಲು ಬಂಡೆ ಆಗಲಿ ಯಾವುದೇ ಆಗಲಿ ಅಥವಾ ಇನ್ನೊಂದು ವಾಹನ ಆಗಲಿ ಸುಲಭವಾಗಿ ಹಿಂಗೆ ಇದನ್ನು ಮುರಿದು ಒಳ ಹೋಗೋ ರೀತಿಯಲ್ಲಿ ಇರೋದಿಲ್ಲ. ಇದು ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಸರ್ಕಾರದಿಂದ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಂದ ಇಂಥದ್ದೊಂದು ಅಂಶ ಇರುತ್ತೆ, ಅದನ್ನು ನೀವು ಗಮನಿಸ್ಬೋದು. ಅಂದರೆ ಸಾಮಾನ್ಯವಾಗಿ ಎಲ್ಲ ಬಸ್ಗಳಿರುತ್ತೆ, ಒಂದು ಸಲ ನೀವು ಗಮನಿಸಿದ್ರೆ ಉತ್ತಮ. ಇನ್ನೊಂದು ಇಲ್ಲಿ ನೀವು ನೋಡ್ಬೋದು, ಈ ರಿಫ್ಲೆಕ್ಟರ್ ಹಾಕಿದ್ದಾರೆ. ಈ ರಿಫ್ಲೆಕ್ಟರ್ ಎಂಥ ಲೈಟ್ ಇಲ್ಲ ಅಂತಂದರೂ ಎದುರುಗಡೆ ಬರುವ ವಾಹನಗಳಿಗೆ ಈ ವಾಹನ ಎಷ್ಟು ಅಗಲ ಇದೆ ಮತ್ತು ಎಷ್ಟು ಎತ್ತರ ಇದೆ ಮತ್ತು ಎದುರುಗಡೆ ಒಂದು ವಾಹನ ಬರ್ತಾ ಇದೆ ಅನ್ನೋದು ಮೇಲೆ ತಕ್ಷಣಕ್ಕೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಇದೊಂದು ರಿಫ್ಲೆಕ್ಟರ್ನ ಬಸ್ಸು ಸುತ್ತಲೂ, ಮುಂದೆ ಮಾತ್ರ ಅಲ್ಲ, ಈ ಸುತ್ತಲೂ ಇಲ್ಲಿ ಮೇಲೆ ಎಲ್ಲೋ ಲೈನು ನೋಡ್ಬೋದು ನೀವು. ಇದೆಲ್ಲ ರಿಫ್ಲೆಕ್ಟರ್, ಇದು ರಿಫ್ಲೆಕ್ಟ್ ಆಗುತ್ತೆ. ಅಂದರೆ ನಿಮಗೆ ಅದು ಬೆಳಕಿರೋದ್ರಿಂದ ಇದರದ್ದು ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ ಎಲ್ಲವೂ ಇದ್ರ ಮೂಲಕ ನಿಮಗೆ ಒಂದು ಅಂದಾಜು ಸಿಗುತ್ತೆ ಎದುರುಗಡೆ ಬರುವ ವಾಹನಗಳಿಗೆ. ಇಲ್ಲೊಂದು ಬ್ಯಾಟ್ರಿ ಬಾಕ್ಸ್ ಇದೆ, ಅಂದರೆ ಟೂಲ್ ಬಾಕ್ಸ್ ಇದೆ. ಇಲ್ಲಿ ಗಮನಿಸಿದ್ರೆ ಇಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಇದೆ, ಅಂದರೆ ಬೆಂಕಿ ನಂದಿಸುವಂಥ ಇದು. ಇಲ್ಲಿ ತುಂಬ ಸುಲಭವಾಗಿ ಇದನ್ನು ತಗೋಬೋದು. ಒಂದು ಕ್ಲಿಪ್ಪು ಹಿಂಗೆ ಓಪನ್ ಮಾಡಿದ್ರೆ ಎಳೆಯಲು ತುಂಬ ಸುಲಭವಾಗಿರುವಂತೆ ಲಾಕ್ ಮಾಡಿರ್ತಾರೆ ಇದನ್ನು. ಇನ್ನು ಬಸ್ ಒಳಗಡೆ ಏನೆಲ್ಲ ಸುರಕ್ಷಿತ ಸಲಕರಣೆಗಳನ್ನು ಅಳವಡಿಸಿದ್ದಾರೆ, ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ನೀವು ಬಸ್ ಒಳಗೆ ಪ್ರವೇಶ ಮಾಡ್ತಿದ್ದಂತೆ ನೀವು ನೋಡ್ಬೋದು, ಇಲ್ಲಿ ಒಂದು ಫಸ್ಟ್ ಏಡ್ ಬಾಕ್ಸ್ ಇದೆ. ಫಸ್ಟ್ ಏಡ್ ಬಾಕ್ಸು ಎಲ್ಲ ಬಸ್ಸುಗಳಲ್ಲಿ ಇರಬೇಕು, ಇದನ್ನು ನೀವು ಗಮನಿಸಿ ನೋಡಬೇಕು. ಅದರ ಜೊತೆಗೆ ಇದು ಹ್ಯಾಮರ್ ಇದೆ, ಅಂದರೆ ಇದು ತುಂಬ ಉದ್ದನೆಯ ಹ್ಯಾಮರ್. ಇಲ್ಲಿಂದ ಈ ಗ್ಲಾಸನ್ನು ಸ್ವಲ್ಪ ಜೋರಾಗಿ ಹೊಡೆದ್ರೆ ಇಲ್ಲಿಂದ ನೀವು ಓಪನ್ ಮಾಡಬಹುದು ಈ ಗ್ಲಾಸು, ಅಂದರೆ ಅನ್ನೋ ಎಮರ್ಜೆನ್ಸಿ ಸಂದರ್ಭದಲ್ಲಿ. ಅದ್ರ ಜೊತೆಗೆ ಅಲ್ಲಿ ಮೇಲೆ ನೋಡಿ ಟಾಪ್ ಹ್ಯಾಚ್ ಬಾಕ್ಸ್ ಇದೆ, ನೀವು ಅಲ್ಲಿಂದನೂ ಅದನ್ನು ಓಪನ್ ಮಾಡಿ ಸುಲಭವಾಗಿ ಮೇಲೆ ಹೋಗ್ಬೋದು, ಅಲ್ಲಿಂದನೂ ಓಪನ್ ಆಗುತ್ತೆ. ಹೀಗೆ ಓಪನ್ ಮಾಡಿದ್ಮೇಲೆ ಇಲ್ಲಿಂದ ಹೇಗೆ ನೀವು ಓಪನ್ ಮಾಡ್ಕೊಂಡು ಬರ್ತೀರೋ, ಇದು ಲಾಕ್ ಮಾಡಿದ್ರೆ, ಅಂದರೆ ಕಂಡಕ್ಟ್ರು ಅಥವಾ ಇದು ಮಾಡಿದ್ರೆ ಇಲ್ಲಿಂದನೂ ನೀವು ಹಿಂಗೆ ಓಪನ್ ಮಾಡ್ಬೋದು. ಕರ್ನೂಲ್ ಬಸ್ ದುರಂತದ್ದು ಏನು ಮುಖ್ಯ ಕಾರಣ ಏನಾಗಿತ್ತು ಅಂತ ಅಂದರೆ, ಹೊರಗಡೆಯಿಂದ ಲಾಕ್ ಮಾಡಿದ್ರು, ಅವ್ರಿಗಿಲ್ಲಿ ಪ್ರಯಾಣಿಕರಿಗೆ ಅಂಥ ಬೆಂಕಿ ಹತ್ತಿದ ಸಂದರ್ಭದಲ್ಲಿ ಹೊರಗೆ ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ, ಅವರು ಹೊರಗಡೆಯಿಂದ ಲಾಕ್ ಆಗಿರೋದ್ರಿಂದ. ಈ ರೀತಿ ಏನಾಗಿರ್ಬೇಕಂದ್ರೆ ಎರಡೂ ಕಡೆ ಓಪನ್ ಮಾಡೋ ರೀತಿಯಲ್ಲಿ ಆ ಡೋರ್ ಇದೆಯಾ ಅನ್ನೋದನ್ನು ನೀವು ನೆಕ್ಸ್ಟ್ ಪ್ರಯಾಣ ಮಾಡುವಾಗ ಒಮ್ಮೆ ಗಮನಿಸಬೇಕು. ಇದರ ನಂತರ ಇಲ್ಲಿಂದ ನೀವು ಗಮನಿಸಬೇಕಾಗಿರೋದು, ಇಲ್ಲಿ ಒಂದು 2 ಫೀಟಷ್ಟು, 2 ಅಡಿಯಷ್ಟು ಜಾಗ ಇರಬೇಕು ಓಡಾಡೋದಕ್ಕೆ. ಈ ಸ್ಥಳ ಇಲ್ಲಿ ಎಷ್ಟು ಜಾಗ ಇತ್ತು ಅಂದರೆ ಅದು ಒಂದು ಕಂಫರ್ಟಬಲ್ ವಿಡ್ತ್ ಅಂತ ಹೇಳ್ತಾರೆ. ಒಂದು 2 ಫೀಟಷ್ಟು ವಿಡ್ತು ಇರಬೇಕು ಈ ಭಾಗದಲ್ಲಿ ಓಡಾಡೋ ಸಂದರ್ಭದಲ್ಲಿ. ಇನ್ನು ಇಲ್ಲಿ ಇನ್ನು ಗಮನಿಸ್ಬೋದು ನೀವು, ಈ ಸೀಟುಗಳು ಸಮೇತ, ಸೀಟುಗಳು ಯಾವ ರೀತಿ ವಿಡ್ತಿರ್ಬೇಕಂದ್ರೆ ಇದು 2 ಫೀಟು ವಿಡ್ತಿರಬೇಕು, 6 ಫೀಟು 6 ಅಡಿ ಉದ್ದ ಇರಬೇಕು. ಅಂದರೆ ಇದು ಸ್ಟ್ಯಾಂಡರ್ಡ್ ಸೈಜು. ಈ ಗ್ಲಾಸ್ಗಳು ಕೂಡ ಇಲ್ಲಿ ಒಂದು ಸೀಟಿಗೆ ಒಂದು ವಿಂಡೋ ಅಂತ ಮಾಡಿದ್ದಾರೆ. ಕೆಲವೊಂದೇನು ಪ್ರೈವೇಟು ಬಸ್ಸುಗಳಲ್ಲಿ ಏನು ಮಾಡಿರ್ತಾರೆ ಅಂತಂದರೆ, ಸೀಟ್ ಸಂಖ್ಯೆ ಹೆಚ್ಚೋದಕ್ಕೆ ಇವಾಗ ಪರ್ಮಿಟ್ ಇರೋದು ಒಂದು ಬಸ್ಸಲ್ಲಿ 30 ಸೀಟ್ ಇರಬೇಕು ಅಂತ. ಸೀಟು ಹೆಚ್ಚಾದಾಗ 32, 34 ಸೀಟು ಮಾಡೋ ಒಂದು ನೀವು ಗಮನಿಸಿರ್ತೀರ. ಅಂಥ ಸಂದರ್ಭದಲ್ಲಿ ಏನಾಗಿರುತ್ತೆ, ಈ ವಿಂಡೋ ಶೇರ್ ಆಗಿರುತ್ತೆ, ಸೀಟುಗಳ ನಡುವೆ ವಿಂಡೋಗಳು ಶೇರ್ ಆಗಿರುತ್ತೆ. ಈ ಬಸ್ಸಲ್ಲಿ ಸರಿ ಕರೆಕ್ಟಾಗಿ 30 ಸೀಟ್ ಇರೋದ್ರಿಂದ ಒಂದು ಸೀಟ್ಗೆ ಒಂದು ವಿಂಡೋ ರೀತಿಲಿ, ಮತ್ತು ಬೇರೆ ಯಾವುದೇ ಇಲ್ಲಿ ಜಾಯ್ನ್ ಆಗಿಲ್ಲ, ಏನಿಲ್ಲ. ಇದರ ಜೊತೆಗೆ ಇಲ್ಲಿ ಇದೇನಿದೆ, ಈ ಬಾರನ್ನು ನೀವು ಎಮರ್ಜೆನ್ಸಿಲಿ ಓಪನ್ ಮಾಡ್ಬೋದು.
ಹೀಗೆ ಓಪನ್ ಮಾಡ್ಬೋದು. ಮತ್ತೊಂದು ಅಂಶ ಗಮನಿಸಬೇಕು ಅಂದರೆ ಇಲ್ಲಿ ಮೊದಲು ಮ್ಯಾಟ್ ಥರ ಹಾಕ್ತಾಯಿದ್ರು. ಮ್ಯಾಟ್, ಕಲರ್ ಮ್ಯಾಟ್ಗಳ ರೀತಿ ಇರುತ್ತಿತ್ತು. ಅದೇನಾಗ್ತಾಯಿತ್ತು, ಬೆಂಕಿ ಎಲ್ಲ ಹೊತ್ಕೊಂಡಾಗ ತುಂಬ ಜೋರಾಗಿ ಉರಿಯೋದು, ಅದು ಇನ್ನೂ ಜಾಸ್ತಿ ಆಗ್ತಾಯಿತ್ತು. ಆದರೆ ಇಲ್ಲಿ ಏನು ಮಾಡಿದ್ದಾರೆ, ಅಲ್ಯೂಮಿನಿಯಂ ಪ್ಲೇಟ್ ಹಾಕಿದ್ದಾರೆ. ಈ ಅಲ್ಯೂಮಿನಿಯಂ ಪ್ಲೇಟ್ ಇರೋದ್ರಿಂದ ಇದು ಆದಷ್ಟು ಬೆಂಕಿ ಹೊತ್ಕೊಳ್ಳೋದಿಲ್ಲ. ಇದ್ರ ಜೊತೆಗೆ ಇಲ್ಲಿ ನೀವು ಗಮನಿಸ್ಬೋದು, ಈ ಕರ್ಟನ್ಸು, ಈ ಫೈರ್ ರೆಸಿಸ್ಟೆನ್ಸ್ ಕರ್ಟನ್ಸ್ ಅಂತ ಇದು. ಅಂದರೆ ಇಲ್ಲಿ ಬೆಂಕಿ ತುಂಬ ಬೇಗ ಹೊತ್ಕೊಳ್ಳೋದಿಲ್ಲ. ಇಂಥ ಕರ್ಟನ್ಗಳು ಇರಲೇಬೇಕು ಎಲ್ಲ ಬಸ್ಸುಗಳಲ್ಲಿ. ಎಮರ್ಜೆನ್ಸಿ ಸಂದರ್ಭದಲ್ಲಿ ಮುಂದೆ ಏನೋ ಡೋರು ಬ್ಲಾಕ್ ಆಯಿತು ಅಥವಾ ಅಲ್ಲಿ ಹೋಗೋಕ್ಕಾಗೋದಿಲ್ಲ ಅಥವಾ ಅಲ್ಲಿ ಬೆಂಕಿ ಹತ್ಕೊಂಡಿದೆ, ಹೇಗೆ ಹೋಗಬೇಕು ಅಂತ ಅಂದಾಗ ಹ್ಯಾಮರ್ ಇದೆ. ಇದನ್ನು ನೀವು ಹಿಂಗೆ ಎಳೆದು ಹಿಂಗೆ ಹೊಡೆದ್ರೆ, ಜೋರಾಗಿ ಹೊಡೆದ್ರೆ ಇದು ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ಆವಾಗ ಆಗಲೇ ತೋರಿಸಿದೆ, ಈ ಬಾರ್ ಕೂಡ ಸುಲಭವಾಗಿ ನಾವು ಎಳೆದು ತೆಗಿಬೋದು. ಮತ್ತು ಇದು ಎಷ್ಟು ಉದ್ದ ಬೇಕೋ ಇಷ್ಟು ಉದ್ದ ಬರುತ್ತೆ. ಅಂದರೆ ಆ ವಿಂಡೋ ಎಲ್ಲಿವರೆಗೂ ಇರೋದು ಅಲ್ಲಿವರೆಗೂ ಬಂದಿರುತ್ತೆ. ನೀವು ಹೀಗೆ ಎಳೆದು ಜೋರಾಗಿ ಹಿಂಗೆ ಹೊಡಿಬೋದು. ಹೊಡೆದ್ರೆ ಈ ಗ್ಲಾಸುಗಳು ಏನಿದೆ, ಇದು ಟಫನ್ಡ್ ಗ್ಲಾಸ್ಗಳು ಅಂತ ಇರುತ್ತೆ. ಅಂದರೆ ಒಂದು ಸಲ ಸ್ವಲ್ಪ ಜೋರಾಗಿ ಹೊಡೆದ್ರೆ ಇದು ಪುಡಿ ಪುಡಿ ಆಗಲ್ಲ, ಒಂಥರ ಐಸ್ ಥರ ಕರಗಿ ಬಿದ್ದುಬಿಡುತ್ತೆ. ನೀವು ಬಸ್ಸು ಹೊರಗಡೆ ಒಂದು ಇರೋದನ್ನು ನೋಡಿದ್ರಿ, ಫೈರ್ ಎಕ್ಸ್ಟಿಂಗ್ವಿಷರು ಇಲ್ಲಿ ಇದೆ, ಗಮನಿಸ್ಬೋದು. ಇಂಥದ್ದು ಬಸ್ಸುಗಳಲ್ಲಿ ಇದೆಯೋ ಇಲ್ವೋ ಅಂತ ಒಮ್ಮೆ ನೀವು ಚೆಕ್ ಮಾಡಿ ಪ್ರಯಾಣಿಸಿದ್ರೆ ಉತ್ತಮ. ಅದ್ರ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಮುಖ್ಯವಾದದ್ದು ಬಸ್ನ ಹಿಂಭಾಗದಲ್ಲೂ ಕೂಡ ಎಮರ್ಜೆನ್ಸಿ ಎಕ್ಸಿಟ್ ಇದೆ. ಇದನ್ನು ನೀವು ಇಲ್ಲೂ ಒಂದು ಹ್ಯಾಮರ್ ಕೊಟ್ಟಿದ್ದಾರೆ. ಇದನ್ನು ಜೋರಾಗಿ ಎಳೆದು ಎಮರ್ಜೆನ್ಸಿ ಸಂದರ್ಭದಲ್ಲಿ ಓಪನ್ ಆಗುತ್ತೆ. ಹೀಗೆ ಓಪನ್ ಆದ ನಂತರ ಈ ಭಾಗದಿಂದ ನೀವು ಇಳಿಬೋದು, ಸುಲಭವಾಗಿ ಇಳಿಬೋದು. ನೀವೊಂದು ಗಮನಿಸ್ತಿರ್ಬೋದು, ಒಂದು ಆಡಿಯೋ ಬರ್ತಾ ಇದೆ, ಅಂದರೆ ಬೀಪ್ ಸೌಂಡ್ ಬರ್ತಾ ಇದೆ, ಅಂದರೆ ಅಲಾರಮ್ ಥರ. ಹೀಗೇನಾದರೂ ಎಮರ್ಜೆನ್ಸಿ ಡೋರು, ಎಕ್ಸಿಟ್ ಡೋರಲ್ಲಿ ಯಾರಾದರೂ ಓಪನ್ ಮಾಡಿದ್ರೆ ಡ್ರೈವರ್ಗೆ ಒಂದು ಅಲರ್ಟ್ ಮೆಸೇಜ್ ಥರ ಅದು ಹೋಗುತ್ತೆ, ಅದನ್ನು ಗಮನಿಸ್ಬೋದು. ಆದರೆ ದುರಂತಕ್ಕೀಡಾದ ಈ ಬಸ್ಗಳು ಒಂದಲ್ಲ ಒಂದು ರೀತಿಯಲ್ಲಿ ಲೋಪವನ್ನು ಎಸಗಿರುವುದು ಕಂಡುಬಂದಿದೆ. ಅಕ್ಟೋಬರ್ 14ರಂದು ಜೈಸಲ್ಮೇರ್ನಿಂದ ಜೋಧ್ಪುರಕ್ಕೆ ಹೊರಟಿದ್ದ ಬಸ್ನಲ್ಲಿ ಮೊದಲು ಎಸಿ ಸೌಲಭ್ಯ ಇರಲಿಲ್ಲ. ನಂತರ ಅನಧಿಕೃತವಾಗಿ ಬಸ್ನ ಎಲೆಕ್ಟ್ರಿಕಲ್ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಿ ಎಸಿ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಎಸಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬಸ್ಗೆ ಬೆಂಕಿ ಹೊತ್ತುಕೊಂಡಿತು. ಇನ್ನು ಅಕ್ಟೋಬರ್ 24ರಂದು ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿದ್ದ ಖಾಸಗಿ ಸ್ಲೀಪರ್ ಬಸ್ ಕರ್ನೂಲ್ ಬಳಿ ಬೈಕಿಗೆ ಡಿಕ್ಕಿ ಹೊಡೆದಾಗ ಬಸ್ಗೆ ಬೆಂಕಿ ಹೊತ್ತಿಕೊಂಡಿತು. ಬೆಂಕಿ ಶರವೇಗದಲ್ಲಿ ವ್ಯಾಪಿಸಿ ಹೊತ್ತಿ ಉರಿಯಲು ಅದರಲ್ಲಿ ನಿಯಮಬಾಹಿರವಾಗಿ ಸಾಗಿಸುತ್ತಿದ್ದ ನೂರಾರು ಮೊಬೈಲ್ ಫೋನ್ಗಳೇ ಕಾರಣ ಎನ್ನಲಾಗುತ್ತಿದೆ.
ಇತ್ತೀಚೆಗೆ ಅಂದರೆ ಅಕ್ಟೋಬರ್ 28ರಂದು rajasthan ದ ಜೈಪುರ ಜಿಲ್ಲೆಯಲ್ಲಿ ಉತ್ತರ ಪ್ರದೇಶದ ಕಾರ್ಮಿಕರು ಸ್ಲೀಪರ್ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದರು. ಬಸ್ನ ಮೇಲ್ಭಾಗದಲ್ಲಿ ಅಳತೆ ಮೀರಿ ಲಗೇಜ್ ಇಡಲಾಗಿತ್ತು. ಅದರಲ್ಲಿದ್ದ ಸೈಕಲ್ ರಸ್ತೆ ಬದಿಯಲ್ಲಿದ್ದ ವಿದ್ಯುತ್ ತಂತಿಗಳಿಗೆ ತಗುಲಿ ಬಸ್ಗೆ ಬೆಂಕಿ ಹೊತ್ತಿಕೊಂಡಿತು. ಬಸ್ನಲ್ಲಿ ನಿಯಮಬಾಹಿರವಾಗಿ 15 ಸಿಲಿಂಡರ್ಗಳನ್ನು ಸಾಗಿಸಲಾಗುತ್ತಿತ್ತು. ಅವು ಸ್ಫೋಟಗೊಂಡಿದ್ದರಿಂದ ಬೆಂಕಿ ತೀವ್ರ ಸ್ವರೂಪ ಪಡೆದಿತ್ತು ಎಂದು ವರದಿಯಾಗಿದೆ. ಹೀಗೆ ಕೆಲವು ಖಾಸಗಿ ಬಸ್ ಆಪರೇಟರ್ಗಳು, ಚಾಲಕರು ಮಾಡುವ ತಪ್ಪಿನಿಂದ ಪ್ರಾಣ ಕಳೆದುಕೊಳ್ಳುವವರು ಅಮಾಯಕ ಪ್ರಯಾಣಿಕರು. ಕರ್ನೂಲ್ ಬಸ್ ದುರಂತದಲ್ಲಿ ಅದೃಷ್ಟವಶಾತ್ ಬದುಕುಳಿದ ಪ್ರಯಾಣಿಕರು ಆತಂಕದಿಂದಲೇ ಆ ಘಟನೆಯನ್ನು ನೆನೆಯುತ್ತಾರೆ.
I boarded this bus, around 10:30 from Lakdi Ka Pul. Incident happened around 2:30 or 2:40. So I'm sure, like me, everyone else was asleep that time. There was flames. I could see the fire in the front and on the left. My seat was in the middle, it's U7 upper berth, single seat. So yeah, I was clearly able to see the fire, but I didn't want to believe it. <laughs> I thought, I wanted to believe like it's just a reflection of some street light on the water. I saw people getting off their seats. I also get off my seat. I took my phone and kept it in the pocket. I tried to go from the front, but that got to know that, there's no way out from there. So I went at the back and, found a small window, a dark color small window, like a monitor sized window. I tried to look for a handle or maybe a hammer, using which I can break it, but could not find anything. Yeah, I just used my, hands and legs to break it. I punched it, kicked it. Fellow passengers also, tried kicking it. But yeah, it was not opening up. Like after a couple of, kicks and punches, I realized that, oh no, okay, it is moving, it can be opened. So yeah, I started shoulder pushing it, ramming into it. I even headbutted it. And while I was trying to break this window, I could feel the smoke already there at the back. Fire started in the front, but smoke was all the way inside to the back. And that made me panic more. And that's when I put in all my efforts and broke the window and just got out. As soon as I got out, I just ran away from the bus, thinking, there could be another blast. 9 or 10 people, including me, escaped from the rear emergency window. That itself was at a height, so people were just falling off. They were just trying to go out. So yeah, many people sustained injury. So yeah, that was really tragic and traumatic for me. <laughs> Whenever I lie down to sleep, that picture always comes into my mind. So yeah, it's still troubling me. I don't think I'll be able to board a AC sleeper again. If in case, worst case scenario, if I have to go by bus, then yeah, I'll take government buses, ksrtc or maybe the TSRTC, And mostly seater buses, or maybe, if at all I'm going by private travels, I'll prefer non-AC so that at least I can jump out from that window.
ದೇಶದಲ್ಲಿ 2013ರಿಂದ ಕನಿಷ್ಠ 7 ಬಸ್ಗಳು ಬೆಂಕಿಗಾಹುತಿಯಾಗಿದ್ದು 130ಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ದಾರೆ. ಪ್ರಯಾಣಿಕರ ಸುರಕ್ಷತೆಗಾಗಿ ಸರ್ಕಾರ ಹಲವು ನಿಯಮಗಳನ್ನು ರೂಪಿಸಿದ್ದರೂ ಅವುಗಳ ಪಾಲನೆ ಸರಿಯಾಗಿ ಆಗುತ್ತಿಲ್ಲ. ಆಟೋಮೋಟಿವ್ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ ಅಂದರೆ AIS-119 ನಿಯಮಗಳ ಪ್ರಕಾರ ಸ್ಲೀಪರ್ ಬಸ್ಗಳಲ್ಲಿ ಪ್ರತಿಯೊಂದು ಬರ್ತ್ಗೆ ಕಿಟಕಿ ಇರಬೇಕು. ಕಿಟಕಿಯ ಅಗಲ ಕನಿಷ್ಠ 70 ಸೆಂಟಿಮೀಟರ್ ಇರಬೇಕು. ಟಫ್ ಅಂಡ್ ಸೇಫ್ಟಿ ಗ್ಲಾಸ್ ಹಾಕಿರಬೇಕು. ಪ್ರತಿಯೊಂದು ಕಿಟಕಿ ಬರ್ತ್ ಹತ್ತಿರ ಹ್ಯಾಮರ್ ಇರಬೇಕು. ಜೊತೆಗೆ ಗ್ಯಾಂಗ್ವೇ ಅಗಲ ಕನಿಷ್ಠ 40ರಿಂದ 60 ಸೆಂಟಿಮೀಟರ್ ಇರಬೇಕು. ಹಾಗೂ ರಾತ್ರಿ ಬೆಳಕಿನಲ್ಲಿ ದಾರಿ ಸಮರ್ಪಕವಾಗಿ ಕಾಣಲು ಬಸ್ ಸುತ್ತ ಹಳದಿ ರಿಫ್ಲೆಕ್ಟಿವ್ ಸ್ಟ್ರಿಪ್ ಹಾಕಿರಬೇಕು ಎಂಬ ನಿಯಮವಿದೆ. ಬಹುತೇಕ ಪ್ರಕರಣಗಳಲ್ಲಿ ಈ ನಿಯಮಗಳ ಉಲ್ಲಂಘನೆ ಆಗಿರುತ್ತದೆ. ಜೊತೆಗೆ ಚಾಲಕರ ಅತಿ ವೇಗ ಮತ್ತು ನಿರ್ಲಕ್ಷ್ಯದ ಚಾಲನೆ, ಮದ್ಯಪಾನ ಮಾಡಿ ಬಸ್ ಓಡಿಸುವುದು, ಎಷ್ಟೇ ದೂರದ ಪ್ರಯಾಣವಿದ್ದರೂ ರಾತ್ರಿಯೆಲ್ಲ ಒಬ್ಬರೇ ವಾಹನ ಚಲಾಯಿಸುವುದು, ಹಳೆಯ ಬಸ್ಗಳಲ್ಲಿ ತಾಂತ್ರಿಕ ದೋಷ ಸರಿಪಡಿಸದಿರುವುದು, ಸುರಕ್ಷತಾ ಕ್ರಮಗಳ ಕೊರತೆ ಇಂತಹ ಅವಘಡಗಳಿಗೆ ಕಾರಣವಾಗುತ್ತಿದೆ. ನಮ್ಮ ರಾಜ್ಯದ ವಿಷಯಕ್ಕೆ ಬರುವುದಾದರೆ, ತೆರಿಗೆ ಉಳಿಸುವುದು ಮತ್ತು ಇತರೆ ಕಾರಣಗಳಿಗಾಗಿ ಖಾಸಗಿ ಆಪರೇಟರ್ಗಳು ಬೇರೆ ರಾಜ್ಯಗಳಲ್ಲಿ ಬಸ್ ರಿಜಿಸ್ಟರ್ ಮಾಡಿಸುವುದೂ ಇದೆ.
ಕೆಲವು ಬಸ್ ಮಾಲೀಕರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮಲ್ಲಿ ತೆರಿಗೆ, Karnataka ರಾಜ್ಯದ ತೆರಿಗೆ ಜಾಸ್ತಿ ಅಂತ ಅವರು ಹೇಳಿಕೊಂಡು ಪಕ್ಕದ ರಾಜ್ಯ ಅಥವಾ ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ಒಡಿಸ್ಸಾ, ಡಯು ಡಮನ್, ಪಾಂಡಿಚೇರಿ ಇಂಥ ಕಡೆ ವಾಹನಗಳನ್ನು ರಿಜಿಸ್ಟರ್ ಮಾಡಿ Karnataka ದಲ್ಲಿ ಇದನ್ನು ಆಪ್ರೇಟ್ ಮಾಡ್ತಾ ಇದ್ದಾರೆ. ಈ ವಿಷಯ ಈಗಾಗಲೇ ನಾವು Minister of Road Transport Highways ಮಾಹಿತಿಗೆ ತಂದಿದ್ದೇವೆ. ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವರು ಡ್ರಾಫ್ಟ್ ಒಂದು ರೂಲ್ಸನ್ನು ಮಾಡಿದ್ದಾರೆ. ಆ ಡ್ರಾಫ್ಟ್ ರೂಲ್ಸ್ ಹೋಗಿ ಫೇರ್ ರೂಲ್ಸ್ ಆಗಿ ಬರಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ಬೋದು. ಅದರಲ್ಲಿ ಏನು ಬದಲಾವಣೆ ಆಗ್ತದೆ ನಾವು ಮುಂದೆ ನೋಡಿಕೊಂಡು ಮತ್ತೊಮ್ಮೆ ಮಾರುತಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಈಗ ದೇಶ ಮತ್ತು ರಾಜ್ಯದಲ್ಲಿಯೂ ಸ್ಲೀಪರ್ ಬಸ್ಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ. ಈ ನಿಟ್ಟಿನಲ್ಲಿ ಸೀಟರ್ ಬಸ್ಗಳಿಗೆ ಅನುಮತಿ ಪಡೆದು ಅವುಗಳನ್ನು ಅನಧಿಕೃತವಾಗಿ ಸ್ಲೀಪರ್ ಬಸ್ಗಳಾಗಿ ಮಾರ್ಪಡಿಸಲಾಗುತ್ತಿದೆ ಎಂಬ ಆರೋಪಗಳು ಕೇಳಿಬರುತ್ತಿವೆ.
ಹೌದು, ಕೆಲವು ಯಾಕಂದರೆ ಬಸ್ ಟು ಬಸ್ ಕನ್ವರ್ಷನ್ ಅವಕಾಶ ಇದೆ. ಅಂದರೆ contract carriage bus stage carriage ಆಗಿ, ಸ್ಟೇಜ್ ಕ್ಯಾರೇಜ್ ಕಾಂಟ್ರಾಕ್ಟ್ ಕ್ಯಾರೇಜ್ ಆಗಿ, ಸ್ಲೀಪರ್ ಕೋಚ್ ಸೀಟರ್ ಆಗಿ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇರೋದರಿಂದ ಕೆಲವರು ಅಧಿಕೃತವಾಗಿ, ಕೆಲವರು ಅಂದರೆ ನನ್ನ ಪ್ರಕಾರ ಸಾಮಾನ್ಯವಾಗಿ ಎಲ್ಲರೂ ಅಧಿಕೃತವಾಗಿ ಮಾಡಿಕೊಂಡಿರೋ ಸಾಧ್ಯತೆ ಇರ್ತದೆ. I think ಒಬ್ಬರೋ ಇಬ್ಬರು, ಬಟ್ ನಾವು ಇದುವರೆಗೆ ಆ ಥರದ್ದು ಯಾವುದೂ ಅನಧಿಕೃತವಾಗಿ ಮಾಡಿಕೊಂಡು ಆಚರಣೆ ಮಾಡುವಂಥದ್ದು ನಾವು ನೋಡಿಲ್ಲ.
ಪರವಾನಗಿ ನೀಡಿದ ನಂತರ ಇಂತಹ ಬಸ್ಗಳ ಮರು ತಪಾಸಣೆಯು ನಿಯಮಿತವಾಗಿ ನಡೆಯುತ್ತಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ.
ಯಾರ್ಯಾರು ರಹದಾರಿ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಆ ಕೇಸಸ್ಸನ್ನು ಜಾಸ್ತಿ ಜಾಸ್ತಿ ಹಾಕಿದ್ದೇವೆ. ತೆರಿಗೆ ಕಟ್ತಿರ್ತಕ್ಕಂಥ ವಾಹನಗಳನ್ನು ಸೀಸ್ ಮಾಡಿದ್ದೇವೆ.
ಲಗೇಜ್ ಅನಧಿಕೃತವಾಗಿ ಸಾರ್ವಜನಿಕ ಲಗೇಜ್ ಹಾಕಿರೋ ವೆಹಿಕಲ್ಸನ್ನು ಸೀಸ್ ಮಾಡಿದ್ದೇವೆ, ಲಗೇಜನ್ನು ಇಳಿಸಿದ್ದೇವೆ. ಸೊ ಇಲಾಖೆ ಎಲ್ಲ ಕ್ರಮ ಕೈಗೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ನಿಗಾ ವಹಿಸಿ ಪ್ರತಿಯೊಂದು ವಾಹನ ಪರಿಶೀಲನೆ ಖಂಡಿತ ಇಲಾಖೆ ಮಾಡ್ತದೆ.
ಕರ್ನೂಲ್ ಬಸ್ ದುರಂತದ ನಂತರ ರಾಜ್ಯದಲ್ಲಿಯೂ ಮುನ್ನೆಚ್ಚರಿಕೆ ಕ್ರಮಗಳು ಚುರುಕು ಪಡೆದಿದ್ದು, 25ಕ್ಕೂ ಹೆಚ್ಚು ಬಸ್ಗಳನ್ನು ಜಪ್ತಿ ಮಾಡಲಾಗಿದೆ ಎನ್ನುತ್ತದೆ ಸಾರಿಗೆ ಇಲಾಖೆ.
ನಮ್ಮ ಕಮಿಷನರ್ಗೆಲ್ಲ ಹೇಳಿದ್ದೀನಿ, ಎಮರ್ಜೆನ್ಸಿ ಡೋರು ಅವರು ಹ್ಯಾಮರಲ್ಲಿ ಹೊಡೆದು ಗ್ಲಾಸಲ್ಲಿ ಬರೋದು ಅದೊಂದು ಸಪ್ರೇಟು, ಪ್ಲಸ್ ನಮ್ಮ ಡೋರು ಕೂಡ ಇಳಿಸ್ಬೇಕು ಅಂತ ನಾನು ಹೇಳಿದ್ದೀನಿ. ಕಾರಣ ಏನು ಅಂದರೆ ಅದು 8-10 ಅಡಿ ಹೈಟಲ್ಲಿರುತ್ತೆ. ಈ ವೋಲ್ವೋ ಬಸ್ಸಸ್ ಎಲ್ಲ, ಸ್ಲೀಪರ್ ಬಸ್ಸಸ್ ಎಲ್ಲ 8-10 ಅಡಿ ಹೈಟಲ್ಲಿರುತ್ತೆ. ಮಕ್ಕಳು ಜಂಪ್ ಮಾಡೋಕ್ಕಾಗತ್ತಾ 8-10 ಅಡಿ? ಹೆಣ್ಮಕ್ಳು ಇಳಿಯೋಕ್ಕಾಗತ್ತಾ? ಆಮೇಲೆ ಏಜು ಸೀನಿಯರ್ ಸಿಟಿಸನ್ಸು ಇಳಿಯೋಕ್ಕಾಗತ್ತಾ? ಆಗೋದಿಲ್ಲ. ಅದಕ್ಕೆ ನಾನು ಹಿಂದೆ ಏನು ಮಾಡಿದ್ನೋ ಅದನ್ನೇ ಈಗ ಮತ್ತೆ ಮಾಡೋಕ್ಕೆ ಹೇಳಿದ್ದೀನಿ. ಇದ್ರ ಜೊತೆಗೆ ಕಮರ್ಷಿಯಲ್ಲು ಅವರು ಬಸ್ಸಸ್ಸಲ್ಲಿ ಸ್ಪೇಸ್ ಇರೋದೇನಕ್ಕೆ ಅಂದರೆ ಲಗೇಜ್ ಇಟ್ಕೊಳ್ಳೋಕ್ಕೆ, ಯಾರು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾರೆ ಅವರ ಲಗೇಜ್ ಇಟ್ಕೊಳ್ಳೋಕ್ಕೆ. ಅದನ್ನು ಇವರು ಕಮರ್ಷಿಯಲ್ಲಾಗಿ ಬಳಸ್ಕೊಳ್ತಾ ಇದ್ದಾರೆ. ಅದನ್ನು ಕಮರ್ಷಿಯಲ್ಲಾಗಿ ಬಳಸಬಾರ್ದು ಅಂತ ಅದೊಂದು ಮಾಡ್ತೀವಿ. ಆಲ್ ಇಂಡಿಯಾ ಪರ್ಮಿಟ್ ಇದ್ದರೂ ಕೂಡ ಯಾವ ರಾಜ್ಯದಲ್ಲಿ ಇವರು ಸಂಚಾರ ಮಾಡ್ತಾರೆ ಅಲ್ಲಿ ರೋಡ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಡೈರೆಕ್ಷನ್ಸು ಕೊಟ್ಟಿದ್ದಾರೆ. ಅದರಿಂದ ಅದನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಮೊನ್ನೆ 4-5 ದಿವಸಕ್ಕೆ ಮುಂಚೆ ಅತ್ತಿಬೆಲೆನಲ್ಲೂ ಕೂಡ ಮಾಡಿದ್ರು, ಎಲ್ಲ ಕಡೆ ಕೂಡ ಅದು ಮಾಡ್ತಾಯಿದ್ದಾರೆ. ನಾವಾಗ ಎಮರ್ಜೆನ್ಸಿ ಡೋರ್ಸ್ ಕಾನ್ಸೆಪ್ಟ್ ಈ ದೇಶದಲ್ಲಿ ತಂದಿದ್ದೇ ನಾವು, ಎಲ್ಲೂ ಇರಲಿಲ್ಲ, ಇಡೀ ದೇಶದಲ್ಲಿ ಎಲ್ಲೂ ಇರಲಿಲ್ಲ. ಇವು ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಬಸ್ಸಸ್ ನೋಡಿ, ಅದು ಡೀಸೆಲ್ ಬಸ್ ಇರ್ಬೋದು, ಆರ್ಡಿನರಿ ಬಸ್ ಇರ್ಬೋದು, ವೋಲ್ವೋ ಇರ್ಬೋದು, ಎಲ್ಲದರಲ್ಲೂ ಎಮರ್ಜೆನ್ಸಿ ಡೋರ್ಸ್ ಇದೆ. ಗ್ಲಾಸಲ್ಲಿ ಹೊಡೆದು ಬರೋದಲ್ಲ, ಫಿಸಿಕಲ್ಲಾಗೆ.
ಈ ನಡುವೆ ರಾಜ್ಯದ ಎಲ್ಲ ಬಸ್ಗಳಲ್ಲಿರುವ ಸುರಕ್ಷತಾ ವ್ಯವಸ್ಥೆಗಳನ್ನು ಪರಿಶೀಲನೆ ನಡೆಸುವಂತೆ ಆಯುಕ್ತರಿಗೆ ಸೂಚಿಸಿರುವ ಸಚಿವ ramalingareddy, ಯಾವುದೇ ನ್ಯೂನತೆ ಕಂಡು ಬಂದರೂ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ಬಸ್ಗಳಲ್ಲಿನ ಸುರಕ್ಷತಾ ಆಡಿಟ್ ಪರಿಶೀಲನೆಗೆ ತಂಡಗಳನ್ನು ರಚಿಸಬೇಕು ಎಂದು ತಾಕೀತು ಮಾಡಿದ್ದಾರೆ. ವೇಗಕ್ಕಿಂತ ಪ್ರಯಾಣಿಕರ ಸುರಕ್ಷತೆ ಮುಖ್ಯ ಅನ್ನೋದನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ನಮ್ಮ ನಿರ್ಲಕ್ಷ್ಯ ಮತ್ತೊಬ್ಬರ ಸಾವಿಗೆ ಕಾರಣವಾಗಬಾರದು ಅನ್ನೋ ಅಂಶ ರಾಜ್ಯ ಸರ್ಕಾರ, ಖಾಸಗಿ ಬಸ್ ಆಪರೇಟರ್ಗಳು ಹಾಗೂ ಚಾಲಕರು ಗಮನದಲ್ಲಿಟ್ಟುಕೊಂಡರೆ ಇಂಥ ಎಷ್ಟೋ ಅವಘಡಗಳನ್ನು ತಡೆಗಟ್ಟಬಹುದು. ಇದು ಈ ಹೊತ್ತಿನ ವಿಶೇಷ. ಇಂಥ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.